ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಪ್ರಶಾಂತ್ ಅಂತ, ಶಂಕರಬಂಡಿ ಗ್ರಾಮ, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲಾ. ನಾನು ಒಂದು ಮೂರು ವರ್ಷದಿಂದ ಈ ನುಜ್ವೀಡ್ ಸೀಡ್ಸ್ ಅವ್ರದ್ದು ಕ್ರಾಂತಿ ಅಂತ ಬರುತ್ತೆ, ಫೋರ್ ಒನ್ ಡಬಲ್ ಫೋರ್ ಅಂತೇಳಿ. ಲಾಸ್ಟ್ ಟೈಮ್ ಎಲ್ಲ ಟೂ ಏಕರ್ಸ್ ಹಾಕಿದ್ದೆ, ಈ ಸಾರಿ ಫ ಫೈವ್ ಏಕರ್ಸ್ ಹಾಕಿದ್ದೀನಿ ನಾನು.
ಹ್ಮ್.
ಆ, ನೀವೇ ನೋಡ್ಬೋದು, ತೆನೆ ಭಾಳ ಚೆನ್ನಾಗಿರುತ್ತೆ ಇದೆಲ್ಲ.
ಹ್ಮ್.
ಆ, ಎಲ್ಲೆಲ್ಲೆಲ್ಲೆಲ್ಲಿ ಗ್ಯಾಪು ಬರಲ್ಲ ತೆನೆಗೆ. ಇದು ಇನ್ನೊಂದು ನಮ್ಗೆ ಏನು ಪ್ಲಸ್ ಪಾಯಿಂಟ್ ಅಂದ್ರೆ ತೆ- ದಿಂಟು ಒಳಗೆ ದಿಂಡು ಬಹಳ ಚಿಕ್ಕದಿರುತ್ತೆ. ಇಲ್ಲಿಗ ಇವತ್ತು ಕಂಪ್ನಿಯವರೆಲ್ಲ ಸುಲ್ದು ಎಲ್ಲ ಮೀಟಿಂಗ್ ಕೂಡ ಮಾಡಿದ್ದಾರೆ ನೋಡಿ, ನೀವೇ ನೋಡ್ಕೋಬಹುದು. ತೆನೆ ಎಷ್ಟು ಚಿಕ್ಕ ಸೈಜ್ ಇದೆ, ಬಟ್ ಇದು ಸುಲ್ದಿರೋದು ನೋಡ್ಬೋದು, ಇದು ಫುಲ್ ಇರೋದು ನೋಡ್ಬೋದು.
ಹ್ಮ್. ಸರ್, ಇದು ಎಷ್ಟು ಎಕರೆದಲ್ಲಿ ಬಿತ್ತನೆ ಮಾಡಿದ್ರಿ?
ಇದು ಐದು ಎಕರೆ ಸರ್.
ಐದು ಎಕರೆ? ಐದು ಎಕರೆ. ಸರ್, ಬಿತ್ತನೆಗೆ ಏನೇನು ಗೊಬ್ಬರ ಕೊಟ್ರಿ?
ಐದು ಎಕರೆ. ಸರ್, ಸ್ಟಾರ್ಟಿಂಗ್ ಅಲ್ಲಿ ನಾನು D A P D A P ಒಂದು ಕಾಂಪ್ಲೆಕ್ಸ್ ಕೊಟ್ಟಿದ್ದೆ. ಆ, ಆದ್ಮೇಲೆ ನಾನು ಗೊಬ್ಬರ ಕಡಿಮೆ ಕೊಟ್ಟು ನ್ಯಾನೋ ಎಲ್ಲ ಬಳಸಿದ್ದೀನಿ ಸರ್. ಅಂದ್ರೆ ಮಾಮೂಲು nano urea, nano D A P ಬರುತ್ತಲ್ಲ, ಅದರಲ್ಲಿ ನ್ಯಾನೋದಲ್ಲಿ ಇಫ್ಕೋ ಕಂಪ್ನಿದು ಭಾಳ ಚೆನ್ನಾಗಿದೆ ಸರ್.
ಹ್ಮ್.
ಅಂದರೆ ಪರ್ ಎಕರ್ಗೆ five hundred M L urea, five hundred M L D A P spray ಮಾಡಿಸಿದ್ದೆ sir ನಾನು.
ಹ್ಮ್.
ಸ್ಟಾರ್ಟಿಂಗಲ್ಲಿ ಕೆಳಗಡೆ ಡಿ ಎ ಪಿ ಒಂದು ಕ- ಚೀಲ ಕಾಂಪ್ಲೆಕ್ಸ್ ಕೊಟ್ಟಿದ್ದೆ. ಆದ್ಮೇಲೆ ಲಾಸ್ಟಲ್ಲಿ ಒಂದು ಚೀಲ ಕಾ twenty twenty complex plus potash ಕೊಟ್ಟಿದ್ದೆ.
ಹ್ಮ್.
ಜಾಸ್ತಿ ನಾನು ನ್ಯಾನೋನೇ ಬಳಸಿದ್ದೀನಿ ಸರ್. ಅಂದರೆ ಈ ಸ್ಪ್ರೇಗೆನೆ ಬಳಸಿರೋದು ಫರ್ಟಿಲೈಸರ್ ಕೂಡ.
ಹ್ಮ್.
ಫಸ್ಟ್ ಸ್ಪ್ರೇ ಇದರಲ್ಲಿ ಟ್ವೆಂಟಿ ಟ್ವೆಂಟಿ ಜೊತೆಗೆ ಸಾಗರಿಕ ಗ್ರಾನುವಲ್ ಕೂಡ ಹಾಕಿದ್ದೆ ನಾನು.
ಹ್ಮ್.
ಅದು ಭಾಳ ಚೆನ್ನಾಗಿ ಬಂದಿದೆ. ಆ, ಇದು ಎಲ್ಲ ಹಾಕಿದ್ದೀನಿ ಸರ್ ಈ ಸಾರಿ. ಲಾಸ್ಟ್ ಟೈಮ್ ಎಲ್ಲ ಬರೀ ಟೂ ಏಕರ್ಸ್ ಹಾಕಿದ್ದೆ.
ಅಂದ್ರೆ ಮೊದಲೇ ನೀವು ಬರೇ ಆ, ಪರೀಕ್ಷೆ ಮಾಡಿದ್ರಿ ಯಾವ ತರ ಬರುತ್ತಾ ಅಂತ?
ಹಾ ಹೌದು, ಹಂಗೆ ಅನ್ಕೋಬೋದು sir. Last time two acres ಹಾಕಿದ್ದೆ.
ಹ್ಮ್.
ನನಗೆ ಲಾಸ್ಟ್ ಟೈಮ್ ಮೂವತ್ತೆರಡು ಮೂವತ್ಮೂರು ಕ್ವಿಂಟಲ್ವರೆಗೂ ಬೆಳೆ ಬಂದಿತ್ತು ಸರ್, ಒಳ್ಳೆ ಬೆಳೆ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಸರ್ ಅದಕ್ಕಿಂತ ಜಾಸ್ತಿ ಬರ್ಬೋದಂತ ನನಗೆ.
ಸರ್, ಯಾಕಂದ್ರೆ ಹೋದ್ ಸಲ ಬರಗಾಲ ಅಂತದ್ರಲ್ಲೇ ಮೂವತ್ತು ಕ್ವಿಂಟಲ್,
ಹೌದು, ಮೂವತ್ತೆರಡು ಕ್ವಿಂಟಲ್ ಮೂವತ್ಮೂರು ಕ್ವಿಂಟಲ್ ಬಂದಿದೆ. ಈ ಸರ್ ಅದಕ್ಕಿಂತ ಒಳ್ಳೆ ಬೆಳೆ ಬರ್ಬೋದಂತ ಆ, ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಇನ್ನೊಂದು, ನಾನು ನೆಕ್ಸ್ಟ್ ಈಗ ಎಲ್ಲ ಕಟಿಂಗ್ ಆಗಿದೆ ಸರ್ ಇವತ್ತು ನಂದು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಬೆಳೆ ಕೂಡ ಇದೆ ಕ್ರಾಂತಿ ಫೋರ್ ಒನ್ ಡಬಲ್ ಫೋರೇ ಹಾಕ್ತಾ ಇದ್ದೀನಿ ಸರ್.
ಹ್ಮ್ ಅಂದ್ರೆ ನೀವು ಇದನ್ನ ಮುಂಗಾರು ಮತ್ತು ಹಿಂಗಾರಲ್ಲಿ ಎರಡೂ ಬಳಸ್ಬೋದು?
ಹಾ, ಬಳಸ್ಬೋದ. ಕಂಪ್ನಿಯವ್ರು ಕೂಡ ಹೇಳಿದ್ರು ಸರ್, ನಾನು ಕೇಳಿದೆ. ಯಾಕಂದ್ರೆ ಇದು ತೆನೆ ವೇಟ್ ಕೂಡ ನಮಗೆ ಬಹಳ ಚೆನ್ನಾಗಿ ಬರುತ್ತೆ ಸರ್.
ಹ್ಮ್ ಹ್ಮ್
ಹಂಗಂತೇಳಿ ನಾನು ನೆಕ್ಸ್ಟ್ ಈಗ ನೆಕ್ಸ್ಟ್ ಕ್ರಾಪಿಗೆ ಕೂಡ ಅದೇ ಹಾಕ್ತಾ ಇದ್ದೀನಿ. ಅಂದ್ರೆ ಎರಡನೇ ಬೆಳೆಗೆ ಕೂಡ ಹಾಕ್ತಾ ಇದ್ದೀನಿ ಸರ್ ಈ ಸರ್.
ಸರ್, ನಿಮಗೆ ಲದ್ದೆ ಹುಳ ಬಾಧೆ ಈ ತರ?
ಇಲ್ಲ ಇಲ್ಲ, ಇದು ಇನ್ನೊಂದು ನಮ್ಮ ಅದು ಪ್ಲಸ್ ಪಾಯಿಂಟ್ ಏನಂದ್ರೆ ಇದಕ್ಕೆ ಹುಳ ಕೂಡ ಪೆಸ್ಟ್ ಕೂಡ ಬಹಳ ಕಡಿಮೆ ಸರ್ ಇದು.
ಹ್ಮ್.
ಅಂದ್ರೆ ನಾನು ಹುಳಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ಟೂ ಟೈಮ್ಸ್ ಸ್ಪ್ರೇ ಮಾಡಿದ್ದೀನಿ ಅಷ್ಟೇ ಸರ್. ಏನು ಜಾಸ್ತಿ ಏನು ಮಾಮೂಲಿ ಇಮಾಮೆಕ್ಟಿನ್ ಅಂತ ಯಾವ್ದಾದ್ರು ಮಾಡ್ಕೋಬಹುದು ಸರ್.
ಯಾವ್ದು ಸ್ಪ್ರೇ ಮಾಡಿರ್ಬೋದು ಸರ್? ಹ್ಮ್ ಸರ್, ಇವು ಗುಳಿಗೆ ಗಿಳೆ ಎಲ್ಲ ಬರ್ತಾವಲ್ಲ, ಅದ್ನ- ಅವನ್ನೆಲ್ಲ ಬಳಸ್ಬೋದು?
ಬೇರೆ ನನ್ನ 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 ಒಳಗಡೆ ನನ್ನ ಹೊಲ ಬಗ್ಲಾಗ ಅವರು ಒಂದು ಫೋರ್ ಫೈವ್ ಟೈಮ್ಸ್ ಜಾಸ್ತಿನೇ ಮಾಡಿದ್ದಾರೆ ಸರ್ ನನಗೆ ಕಂಪೇರ್ ಮಾಡಿದರೆ ಪೆಸ್ಟಿಗೆ.
ಹ್ಮ್ ಹ್ಮ್.
ಬಟ್ ನನಗಿದು ಪೆಸ್ಟ್ ಕೂಡ ಭಾಳ ಕಡಿಮೆ ಇದೆ ಅಂತ ನನಗೆ.
ಸರ್, ನೀವು ಒಂದು ಹೊಸ ಟೆಕ್ನಾಲಜಿ ಟೈಪ್ ಇರ್ಬೇಕಂದ್ರೆ ನಮ್ಮ ಕೊಪ್ಪಳ ಭಾಗ ಅಥವಾ ಆ ಸುತ್ತಮುತ್ತ ನೋಡಿದ್ರೆ ನಾವು ಸಾಲಿನ ಸಾಲು ಹದಿನೆಂಟು ಇಂಚು ಅಥವಾ ಹತ್ತೊಂಬತ್ತು ಇಪ್ಪತ್ತು ಇಂಚು ನಾವು ಮಾಡ್ತೀವಿ. ಇಲ್ಲ ಅಂದ್ರೆ ನಿಮ್ದು ಒಂದು ಸ್ಪೆಷಲ್ ಆಗಿ ಸಾಲಿನ ಸಾಲು ಅಂತ ಬೇರೆ ಐತಿ ಟೆಕ್ನಾಲಜೀಸ್.
ಸರ್, ಇದು ನಾನು ಒಂದು ಎಕರೆಗೆ ಎಂಟು ಕೆ ಜಿ ಬೀಜ ಬಳಸಿದ್ದೀನಿ.
ಎಂಟು ಕೆ ಜಿ ಬೀಜ ಬಳಸಿದ್ದೀನಿ ಸರ್ ನಾನು.
ಸರ್ ಇದು ಸಾಲು ಸಾಲು ಹೆಂಗೈತೆ ಸರ್ ಇದು?
ಹೇಳ್ತೀನಿ ಇದು ಸರ್, ಇದು ಬಂದ್ಬಿಟ್ಟು ಎರಡು ಅಡಿ ಬರುತ್ತೆ ಸರ್ ಇದು.
ಹ್ಮ್
ಇದು ಹಿಂಗ ಸಾಲಿಂದ ಈ ಕಡೆ ಸಾಲ್ ಟು ಇದು ಸಾಲಿಂದ ಸಾಲ್ ಡಿಸ್ಟೆನ್ಸ್ ಬಂದ್ಬಿಟ್ಟು ಎರಡು ಅಡಿ ಎರಡು ಅಡಿ ಬರುತ್ತೆ ಸರ್.
ಹಾಂ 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 ಸರ್.
ಇನ್ನೊಂದು ನಾವು ಬೀಜದಿಂದ ಬೀಜ ಜಸ್ಟ್ ಮುಕ್ಕಾಲು ಅಡಿ ಹಾಕಿದ್ರು ಸಾಕು ಸರ್.
ಹಾಂ ಸರ್.
ನಾನು ಎಕರೆಗೆ ಎಂಟು ಕೆ ಜಿ ಬೀಜ ಹಾಕಿದ್ದೀನಿ ಸರ್ ಇದಕ್ಕೆ.
ಸರ್ ಎಷ್ಟು ಕ್ಲೀನಾಗಿ ಇಟ್ರಿ, ಯಾಕೆ ಏ ಒಟ್ಟ ಒಂದು ಇದನ್ನೇ ಇಲ್ಲ ಸರ್, ಎಷ್ಟು ಡಿಸಿಪ್ಲಿನ್ ಐತಿ. ನಮ್ಮ ಕಡೆ ಬಹಳಷ್ಟು ಹೊಲಸಾಗ್ತವೆ ಭೂಮಿ. ಯಾಕ್ ಸರ್, ಈ ಭಾಳ ಕ್ಲೀನ್ ಆಗಿದಲ್ಲ ಸರ್, ಯಾವ ಥರ ನೀವು ಮೇಂಟೆನೆನ್ಸ್ ಮಾಡ್ತೀರಿ? ಕಳೆ ನಿರ್ವಹಣೆ ಆಗಿರ್ಬೋದು.
ಏನಿಲ್ಲ ಸರ್, ನಿನ್ನೆ ಎಲ್ಲ ಕಟಿಂಗ್ ಆಗಿದೆ ಸರ್. ಇದು ತೆನೆ ಮುರಿದು ಎಲ್ಲ ಅಲ್ಲಿ ಕುಪ್ಪೆ ಹಾಕಿದೀವಿ. ನಿಮ್ಗೆ ಆದ್ಮೇಲೆ ಆ ಕುಪ್ಪೆ ಇದು ರಾಶಿ ಕೂಡ ತೋರಿಸ್ತೀನಿ.
ಹ್ಮ್
ನೆಕ್ಸ್ಟ್ ಈಗ ಮತ್ತೆ ಕುಂಟೆ ಹೊಡೆದು ನಾನು ಮತ್ತೆ ಇದೇ ಕ್ರಾಂತಿ ಫೋರ್ ಒನ್ ಡಬಲ್ ಫೋರೇ ಬಿತ್ತನೆ ಮಾಡ್ತೀನಿ ಸರ್.
ಇದನ್ನೇನು ಅರಗ್ತೀರಾ ಸರ್ ಅಥವಾ ಏನು ಹಿಂಗೆ ಕೊಲೆಗ ಹಾಕ್ತೀರಾ?
ಹಾ, ಇವಾಗ ಇದ್ರ ಮೇಲೆ ಇದ್ರ ಮೇಲೆ ಇಲ್ಲ, ಇನ್ನೊಂದ್ಸರಿ ಇದ್ರ ಇದ್ರಲ್ಲೇ ಬೋದ್ ಹೊಡೆದು ಮತ್ತೆ ಬಿತ್ತನೆ ಮಾಡ್ತೀವಿ ಸರ್.
ಇದೇ ಹಿಂಗೆ ಇರುತ್ತೆ ಸರ್ ಕೋಲುಗಳು? ಹಾಂ, ಅಂದ್ರೆ ಇದು ಹಿಂಗೆ ಇರುತ್ತೆ ಸರ್.
ಹೌದು ಹೌದು, ಹಿಂಗೆಲ್ಲ ಇಲ್ಲಿ ಹಿಂಗೆ ಇರುತ್ತೆ ಸರ್, ಏನ್ ತೊಂದರೆ ಇಲ್ಲ.
ಈ ಕೋಲಿಂದ ಏನು ತೊಂದರೆ ಇಲ್ಲ ನೆಕ್ಸ್ಟ್?
ಇನ್ನೊಂದು ಇಲ್ಲ, ಏನ್ ತೊಂದರೆ ಇಲ್ಲ ಸರ್.
ಹಾಂ
ಈ ಒಬ್ಬೊಬ್ರು ಏನ್ ಮಾಡ್ತಾರೆ, ರೋಟಾವೇಟರ್ ಹೊಡೆದು ಮತ್ತೆ ಬೋದ್ ಹಾಕ್ಬಿಡ್ತಾರೆ ಸರ್, ಹಂಗ ಕೂಡ ಮಾಡ್ತಾರೆ.
ಹಾಂ ಹಾಂ ಅದಕ್ಕೆ ಇದು ಖರ್ಚು ಕಡಿಮೆ ಅಂತೀರಾ
ನಾನೇನಿಲ್ಲ, ಇದ್ರಲ್ಲೇ ಹಾಕ್ಬಿಡ್ತೀನಿ ಸರ್. ಹೌದು, ಇವಾಗ ರೋಟಾವೇಟರ್ ಹಾಕಿ ಅದೊಂದು ನಾಲ್ಕು ಸಾವಿರ ಎಕರೆಗೆ ಮತ್ತೆ ಜಾಸ್ತಿ ಖರ್ಚು, ನಂದು ಐದು ಎಕರೆಗೆ ಮತ್ತೆ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಖರ್ಚು ಆಗುತ್ತಲ್ಲ.
ಎಕರೆಗೆ? ಹ್ಞೂ ಹ್ಞೂ ಹ್ಞೂ
ಇದು ಏನ್ ತೊಂದರೆ ಇಲ್ಲ ಸರ್, ಹಿಂಗೆ ಆಗ್ಬೋದು, ಏನ್ ತೊಂದರೆ ಇಲ್ಲ.
ಹಿಂಗೆ ಹಾಕ್ಬೋದಲ್ಲ ಸರ್?
ಹೌದು, ಆಗ್ಬೋದು
ಹ್ಞೂ ಸರ್. ಮತ್ತೆ ನೀವು ಲಘು ಪೋಷಕಾಂಶಗಳು ಯಾವ ಥರ ಬಳಸ್ಕೊಂತೀರಿ ಸರ್ ಬಿತ್ತನೆ ಮಾಡುವಾಗ?
ಸರ್. ಒಬ್ಬ ಇಲ್ಲಿ ಟ್ರ್ಯಾಕ್ಟರ್ ಕೂಡ ಯೂಸ್ ಮಾಡ್ತಾರೆ, ಆ, ನಾವು ಕೈಲಿ ಇಡ್ಸಿದ್ದೀನಿ ಸರ್ ನಾನು.
ಹಾಂ ಸರ್. ಹಾಂ ಸರ್, ಬಿತ್ತನೆ ನೀವು ಇದನ್ನ ಮಾಡ್ತೀರಿ ಸರ್.
ಹೌದು,
ಇವು ಜಿಂಕು ಬೋರಾನ್ ಈ ಥರ?
ಜಿಂಕ್ ಬೋರಾನ್ನು ಅಂದ್ರೆ ನಾನು ಫಸ್ಟು ಹೇಳ್ದಲ್ಲ ಸರ್, ಕಾಂಪ್ಲೆಕ್ಸ್ ಇಪ್ಪತ್ತು ಇಪ್ಪತ್ತು ಗೊಬ್ಬರದಕ್ಕ ಸಾಗರಿಕಾ ಗ್ರಾನುವಲ್ ಹಾಕಿದ್ದೆ ನಾನು first time.
ಹ್ಞೂ ಹ್ಞೂ
First D A P ಹಾಂ ಗ್ರಾನುವಲ್ಲೇ ಸಿಗುತ್ತೆ ಸರ್.
ಆ ಗ್ರಾನುವೆಲ್ಲ ಸಿಗುತ್ತೆ ಸರ್ ಎಲ್ಲವು?
ಇನ್ನೊಂದು ಸ್ಪ್ರೇ ಕೂಡ ಸಿಗುತ್ತೆ, ಅದು ನಾವು ಮೇಜಿಗೆ ಬಳಸೋದು ಕಡಿಮೆ, ಚಿಲ್ಲಿಗೆ ಭಾಳ ಬಳಸ್ತೀವಿ ಸರ್.
ಹ್ಞೂ ಹ್ಞೂ
ಅದು ಯಾವುದು ಸಾಗರಿಕಾ ಗ್ರಾ ಇದು ಲಿಕ್ವಿಡ್ ಫಾರ್ಮೇಶನ್ ಬರುತ್ತೆ ಸರ್, ಇದಕ್ಕೆ ಸ್ಪ್ರೇ ಮಾಡ್ತೀವಿ
ಹ್ಞೂ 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 ಸರ್ ಎಷ್ಟು ನಿರೀಕ್ಷೆ ಇಟ್ಟಿರಿ ಸರ್ ಈ ಸರ್? ಸರ್ ಲಘು ಪೋಷಕಾಂಶ ಯಾವ ಕೊಡ್ತಿದ್ರಿ?
ಸರ್. ಬೋರನ್ ಎರಡು ಕೆ ಜಿ ಕೊಡ್ತೀನಿ, ಜಿಂಕು ಹದಿನೈದು ಕೆ ಜಿ ಕೊಡ್ತೀನಿ ಸರ್.
ಹ್ಞೂ ಸರ್. ಹ್ಞೂ
ಮಾಮೂಲು magnesium twenty five K G bag ಬರುತ್ತೆ ಸರ್, ಒಂದು ಬ್ಯಾಗ್ ಒಂದು ಬ್ಯಾಗೇ ಕೊಡ್ತೀನಿ ಎಕರೆಗೆ.
ಹ್ಞೂ ಹ್ಞೂ ಸರ್ ಲಘು ಪೋಷಕಾಂಶಗಳಾಯ್ತು ಸರ್, ನೀವೇನಾರ ಮತ್ತೆ ಬೇರೆ ಏನಾರ ಬಳಸ್ತಿದ್ರ?
ಅಷ್ಟು ಬೆಳೆಗೇನು ಹಾಕಿದ್ದಿಲ್ಲ ಸರ್. ಈಗ ಸೆಕೆಂಡ್ ಬೆಳೆಗೆ ನಾನು ಟ್ರೈಕೋಡರ್ಮಾ ಸುಡೋಮೋನಮಸ್ ಹಾಕ್ಬೇಕಂತ ನಾನು ಇದು ಎರಡನೇ ಬೆಳೆಗೆ ನೆಲದಲ್ಲೇ ಬಿತ್ತನೆ ಮಾಡ್ತೀವಿ ಸರ್.
ಹ್ಞೂ ಅಂದ್ರೆ ಇವಾಗ ಒಂದನೇ ಬೆಳೆಗೆ ನೀವು ಹಾಕಿರಲ್ಲ ಸರ್ ಏನು?
ಇಲ್ಲ ಸರ್, ಹಾಕಿಲ್ಲ, ಎರಡನೇ ಬೆಳೆಗೆ ಹಾಕ್ತೀವಿ ಸರ್.
ಅಂದ್ರೆ ಯಾವುದೇ ಮತ್ತೆ ರೋಗ ಬಾಧೆ ಅವೆಲ್ಲ ಸಮಸ್ಯೆ ಬರಬಾರ್ದು ಅನ್ನೋ ಉದ್ದೇಶ.
ಹೌದು, ಅದು ಕಂಟ್ರೋಲ್ ಮಾಡುತ್ತೆ ಸರ್ ಅದು, ಅದಕ್ಕೆ ಎರಡನೇ ಬೆಳೆಗೆ ಹಾಕ್ತಾ ಇದೀವಿ ಸರ್.
ಅಂದ್ರೆ ಮಣ್ಣಲ್ಲೇ ಸ್ಪ್ರೇ ಇದನ್ನ ಸೇರಿಸ್ತೀರಾ?
ಇಲ್ಲ, ಮಣ್ಣು ಬಿತ್ತನೆ ಮಾಡ್ಬಿಡ್ತೀವಿ ಸರ್.
ಹಾಂ ಹಾಂ ಮಣ್ಣಾಗ ಸೇರಿಸ್ತೀರಿ ಸರ್.
ಹಾಂ,
ಅಂದ್ರೆ ನೀವು ಬೀಜೋಪಚಾರ ಮಾಡ್ತೀರಾ ಅಥವಾ ಮಣ್ಣಲ್ಲೇ ಸೇ?
ಇಲ್ಲ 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 ಇಲ್ಲ, ಮನೆಯಲ್ಲಿ ಇದು ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಹಾಕ್ತೀವಿ ಸರ್. ಈಗ ನಾನು ಎರಡನೇ ಬೆಳೆಗೆ ಟ್ರೈಕೋಡರ್ಮಾ ಸುಡೋಮೋನಸ್ ಹಾಕ್ತೀನಿ ಅಂತ ಹೇಳ್ದಲ್ಲ ಸರ್, ಇದು ನಾನು ಮನೆಯಲ್ಲೇ ಸಗಣಿ ಎಂಡೆ ಗೊಬ್ಬರದಕ್ಕ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ನನಗೆ ಅದು ಎಕರೆಗೆ ಹತ್ತು ಕೆಜಿ ತರೋಕ್ ಆಗಲ್ವಲ್ಲ, ಹಾಗಾಗಿ ಏನ್ ಮಾಡ್ತೀವಿ, ಎಂಡೆ ಗೊಬ್ಬರದಕ್ಕೆ ಒಂದು ಕೆಜಿ ಅದನ್ನ ಹಾಕಿದ್ರೆ ಮಲ್ಟಿ ಆಗುತ್ತೆ ಅದು ಡೇ ಬೈ ಡೇಗೆ.
ಹಾಂ ಸರ್. ಹಾಂ ಹಾಂ
ಅದನ್ನ ಕಲಸಿ ಇದು ಹಾಕ್ತೀನಿ. ಅದು ಹಾಕೋದು ಕೂಡ ಕಾರಣ ಏನಂದ್ರೆ ಈ ಎರಡನೇ ಬೆಳೆಗೆ ಯಾವುದೇ ಮೇಜ್ ಆದ್ರೂ ಇಲ್ಟ್ ಬರೋ ಚಾನ್ಸಸ್ ಇರುತ್ತೆ.
ಹಾಂ
ಬಟ್ ಇದೇನು ಇಲ್ಟ್ ಬಂದಿಲ್ಲ ನನಗೆ, ತ್ರೀ ಇಯರ್ಸ್ ಆಯ್ತಲ್ಲ ನಾನು ನೋಡೋಕೆ, ಇಲ್ಟೇನು ಬಂದಿಲ್ಲ.
ಹಾಂ ಹಾಂ
ಬಟ್ ನನ್ನ ಸೇಫ್ಟಿಯಲ್ಲಿ ನಾವ್ ಇರ್ಬೇಕಲ್ಲ, ಆ, ಇದು ಮಾಡ್ತಾ ಇದೀವಿ ಸರ್ ಅಷ್ಟೇ.
ಹಾಂ ಅದಕ್ಕೆ ಪ್ರಿಕಾಷನರಿ ನೀವು ಟ್ರೈಕೋಡರ್ಮಾ ಮತ್ತು ಸುಡೋ ಮಣ್ಣಲ್ಲೇ ಬೆರೆಸ್ತೀರಿ ಸರ್.
ಹೌದು.
ಹಾಂ ಹಾಂ ಸರ್.
ಇನ್ನೊಂದು ಇಲ್ಟು ಕೂಡ, ಇಲ್ಟ್ ಅನ್ನೋದೇ ಇಲ್ಲ ಸರ್ ಈ ಬೆಳೆಗೆ.
ಹಾಂ
ಯಾವುದು ಕ್ರಾಂತಿ ಫೋರ್ ಒನ್ ಡಬಲ್ ಫೋರ್ಗೆ ಇಲ್ಟ್ ಅನ್ನೋದೇ ಇಲ್ಲ
ಹಾಂ ಹಾಂ
ಸರ್. ಇನ್ನೊಂದು ಕೂಡ ಹೇಳ್ತೀನಿ ನೋಡಿ, ಇವತ್ತು ನನ್ನ ಹೊಲದಲ್ಲಿ ಕಂಪ್ನಿಯವ್ರು ಬಂದು ನುಜ್ವೀಡ್ ಕಂಪ್ನಿಯವರೆಲ್ಲ ಮೀಟಿಂಗ್ ಮಾಡಿದ್ದಾರೆ.
ಹಾಂ ಹಾಂ
ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ ನೋಡಿ ಸರ್. ಅಲ್ಲಿ ಬಂದ್ಬಿಟ್ಟು ಡಿಸ್ಟೆನ್ಸ್ ಅಂದ್ರೆ ಸ್ಪೇಸ್ ಎಷ್ಟಿರ್ಬೇಕು, ಆ ಕಡೆ ಈ ಕಡೆ ಸಾಲಿಂದ ಸಾಲಿಗೆ ಎರಡು ಅಡಿ, ಮತ್ತೆ ಬೀಜದಿಂದ ಬೀಜಕ್ಕೆ ಮುಕ್ಕಾಲು ಅಡಿ, ಅದು ಬಂದ್ ಹೌದು ಚೆನ್ನಾಗಿ ಬರುತ್ತೆ ಅಂತೇಳಿ ಇವತ್ತು ಅವ್ರು ಕೂಡ ನಮ್ಮ ಶಂಕರಬಂಡಿ ಗ್ರಾಮ ರೈತರನ್ನೆಲ್ಲ ಕಲ ಕರೆಸಿ ಹಿಂಗ ರೆಕಮೆಂಡ್ ಮಾಡಿ ಅಂದ್ರೆ ಹಿಂಗ ತೋರಿಸಿದಾರೆ ಸರ್, ಹಿಂಗ್ ಮಾಡ್ಬೋದಂತೆ.
ಹಾಂ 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 ಅಂದ್ರೆ ಕಂಪ್ನಿಯವರು ಈ ಥರ ರೆಕಮೆಂಡ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶ. ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಸಾಲಿಂದ ಸಾಲು ಎರಡು ಅಡಿ ಇರ್ಬೇಕು, ಬಟ್ ಬೀಜದಿಂದ ಬೀಜಕ್ಕೆ ಮುಕ್ಕಾಲು ಅಡಿ ಇರ್ಬೇಕಂತ ಅದು ತೋರಿಸಿದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಇಲ್ಲಿ ನೋಡಿ ಸರ್, ಸ್ವಲ್ಪ ಎಲ್ಲೆಲ್ಲಿ ಗ್ಯಾಪ್ ಅನ್ನೋದೇ ಕಾಣಿಸಲ್ಲ.
ಹ್ಞೂ
ಅಂದ್ರೆ ಇದು ನಾನು ಅಲ್ಲಿ ತೋರಿಸಿದೆ ನಿಮ್ಗೆ, ದಿಂಡು ಬಹಳ ಚಿಕ್ಕದ್ ಬರುತ್ತೆ, ತೆನೆನೇ ದಪ್ಪ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಹಂಗಂತೇಳಿ ಇದು ವೇಟ್ ಕೂಡ ಬಹಳ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ
ಇನ್ನೊಂದು ಇಲ್ಲಿ ನೋಡ್ಬೋದು ಸರ್ ನೀವು, ಈ ರೌದಿ ಅನ್ನೋದು ಫುಲ್ ಕವರ್ ಆಗುತ್ತೆ ಇದಕ್ಕೆ.
ಹ್ಞೂ ಹ್ಞೂ
ಮಳೆ ಬಂದ್ರೂ ಕೂಡ ಏನ್ ತೊಂದರೆ ಇಲ್ಲ, ನೋಡ್ಬೋದು ನೀವು.
ಹ್ಞೂ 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 ಹೀಗಾಗಿ ಅತಿ ಹೆಚ್ಚು ಅತಿ ಹೆಚ್ಚು ಮಳೆ ಆದ್ರೆ
ಆ, ಮಳೆ ಬಂದ್ರೂ ಕೂಡ ಏನ್ ತೊಂದರೆ ಇಲ್ಲ, ನೀರು ಒಳಗಡೆ ಹೋಗಲ್ಲ. ಇದು ಇನ್ನೊಂದು ಹಾರ್ಡ್ ಇರುತ್ತೆ ಸರ್, ಇದು ಬಹಳ ಹಾರ್ಡ್ ಇದೆ ಈ ವೆರೈಟಿ.
ಹಾಂ ಹಾಂ
ಬೇರೆ ವೆರೈಟಿ ಕಂಪೇರ್ ಮಾಡಿದ್ರು ತೆನೆ ಇದು ಸುಲಿಯೋಕೆ ಬಹಳ ಹಾರ್ಡ್ ಬರುತ್ತೆ ಇದು.
ಹಾಂ ಹಾಂ ಹಾಂ
ಅಂದ್ರೆ ಬೇರೆ ಮಳೆ ಎಷ್ಟು ಬಂದ್ರೂ ನೀರು ಒಳಗಡೆ ಹೋಗಲ್ಲ ಅಂತ ಹೌದು.
ಒಂದು ವಿಶ್ವಾಸ. ವಿನಂತಿ ಮಾಡಿಕೊಳ್ಳುತ್ತೇನೆ. ನೋಡಿ ಸ್ನೇಹಿತರೆ, ನಾನು ಇವತ್ತು ಬಳ್ಳಾರಿಯ ಶಂಕರಬಂಡಿ ಗ್ರಾಮದಲ್ಲಿದ್ದೇನೆ. ಅವರು ಇವತ್ತು ಫೋರ್ ಒನ್ ಡಬಲ್ ಫೋರ್ ನಿಜೂಡ್ ತಳಿಯ ಆ ಮೆಕ್ಕೆಜೋಳ ಕ್ಷೇತ್ರೋತ್ಸವ ಇತ್ತು. ಆ ಕ್ಷೇತ್ರೋತ್ಸವದಲ್ಲಿ ನಾನು ಬಂದಿದ್ದೆ. ಇದು ಯಾವ ಥರ ಅಂತಂದ್ರೆ ಅವ್ರಿಗೆ ಕನಿಷ್ಠ ಮುನ್ನೂರೈವತ್ತು ಗ್ರಾಮ್ಗಿಂತ ಹೆಚ್ಚಿನ ತೂಕದ ಒಂದು ತೆನೆ ಬರುತ್ತೆ. ಹೀಗಾಗಿ ಸುಮಾರು ಒಂದು ನಾಲ್ಕರಿಂದ ಐದು ತೆನೆ ಅಂದ್ರೆ ಒಂದು ಸ ಅದು ಒಂದು ಕೆ ಜಿ ಅಷ್ಟು ಅವ್ರಿಗೆ ಇದು ಕೊಡುತ್ತೆ. ಜೊತೆಗೆ ಅದು ಎಕರೆಗೆ ಮೂವತ್ತರಿಂದ ಮೂವತ್ತೈದು ಕ್ವಿಂಟಲ್ ಬೆಳೆಯೋದು. ಇಲ್ಲೊಂದು ಹೊಸ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ನಮ್ಮ ಕೊಪ್ಪಳ ಭಾಗಕ್ಕೆ ಹೋಲಿಸಿದ್ರೆ ಮತ್ತು ಕೆಲವೊಂದು ಭಾಗಕ್ಕೆ ಹೋಲಿಸಿದ್ರೆ ಇಲ್ಲಿ ಸಾಲಿನ ಸಾಲು ನಾವು ಹದಿನೆಂಟು ಇಂಚು ಅಥವಾ ಇಪ್ಪತ್ತು ಇಂಚು ಮಾಡಿದ್ರೆ ಇವರು ಇಪ್ಪತ್ತೊಂದು ಇಪ್ಪತ್ತೆರಡು ಇಂಚು ಮಾಡ್ಕೊಂಡ್ರು. ಮತ್ತು ಬೋಧನ ಅವರು ಒಂದೇ ಓಡಿನಲ್ಲಿ ನೀರು ಬಿಟ್ರೆ ಎರಡು ಸಸಿಗಳಿಗೆ ನೀರು ಸಿಗಬೇಕು, ಆ ಒಂದು ಟೆಕ್ನಾಲಜಿ ಬಳಸ್ಕೊಂತಾರೆ. ನಮ್ದು ಏನಂದ್ರೆ ಒಂದೇ ಒಂದು ಟೆಕ್ನಾಲಜಿ ನಾವು ಬಳಸ್ತೀವಿ, ಅಂದ್ರೆ ಒಂದೇ ಸಸಿಗೆ ಅಷ್ಟೇ ನಮ್ಗೆ ನೀರು ಹೋಗುತ್ತೆ. ಇಲ್ಲಿ ಎರಡು ಸಸಿಗೆ ಓಡಿಗೆ ನೀರು ಸಿಗಬಹುದು. ಆ ಟೈಪ್ ಅವರು ನೀರು ನಿರ್ವಹಣೆಯಲ್ಲಿ ಮತ್ತು ಗೊಬ್ಬರ ನಿರ್ವಹಣೆಯಲ್ಲಿ ಒಂದು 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 ಒಳ್ಳೆಯ ಕ್ರಾಂತಿಕಾರಿ ಅಂತಂತ ಹೇಳ್ಬೋದು. ಅದೇ ರೀತಿ ಅವರು ಕ್ರಾಂತಿಯ ನುಜೂಡ್ ಕಂಪ್ನಿಯ ಫೋರ್ ಒನ್ ಡಬಲ್ ಫೋರ್ ತಳಿಯ ಬೀಜವನ್ನು ಬಿತ್ತಿ ಒಳ್ಳೆ ಇಳುವರಿ ನಾವು ಪಡೆದೀವಿ ಅಂತ ಹೇಳ್ತಾರೆ. ಸರ್, ನೀವು ಯುವಕರು, ಇನ್ನ ಏನ್ ಹೇಳ್ತೀರಿ ಸರ್ ಬೇರೆ ಯುವಕರಿಗೆ ಈ ತಳಿದು?
ಇದು ಬಹಳ ಚೆನ್ನಾಗಿದೆ, ಎಲ್ಲ ರೈತರು ನಾಟಿ ಮಾಡ್ಬೋದಂತ ಆಶಿಸ್ತಾ ಇದ್ದೀನಿ ಸರ್. ಅಂದ್ರೆ ಏನ್ ತೊಂದರೆ ಇಲ್ಲ ಸೀಡ್ದು.
ನೋಡಿ ಸರ್ ನೋಡಿ ಸ್ನೇಹಿತರೆ, ನಾನು ಸ ಸರಣಿ ವಿಡಿಯೋ ಕೊಡ್ತೀನಿ. ಅದು ಸರಣಿ ವಿಡಿಯೋ ಟೈಪ್ ಇದೊಂದು ಆ, ಕ್ರಾಂತಿ ಫೋರ್ ಒನ್ ಡಬಲ್ ಫೋರ್ ನಿಜೂರ್ ಕಂಪನಿಯ ಮೆಕ್ಕೆಜೋಳ ಆ, ತಳಿ. ಇದನ್ನ ಮ್, ನೀವು ಆ, ಬೇಕಂದ್ರೆ ಪ್ರತಿ ನಾವು ಜ ಎಲ್ಲ ಕಡೆನೂ ಸಿಗುತ್ತೆ. ಅಂದ್ರೆ ನಮ್ಮ ರಾಜ್ಯದ ಕರಾವಳಿ ಭಾಗವನ್ನು ಹೊರತುಪಡಿಸಿದರೆ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಆ, ಈ ಸೀಡ್ ಸಿಗುತ್ತಾ ಅಂತ ಕಂಪನಿಯ ವ್ಯವಸ್ಥಾಪಕರು ಹೇಳಿದರು. ನಿಮಗೆ ಯಾರಿಗಾದ್ರೂ ಈ ಬೀಜ ಬೇಕಂದ್ರೆ ನಾನು ನನ್ನ ಫೋನಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ನೀವು ಸಂಪರ್ಕಿಸಬಹುದು.
Thank you sir.